ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ youtube ಚಾನಲ್ಗೆ ಸುಸ್ವಾಗತ. ದಯವಿಟ್ಟು ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ವಿಡಿಯೋನ ನೋಡಿ. ಹಾಗೆ ಈ ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಕಮೆಂಟ್ ಒಳಗೆ ನಿಮ್ಮ ಇಷ್ಟ ಏನು ಅನ್ನೋದನ್ನು ತಿಳಿಸೋದನ್ನು ಮಾತ್ರ ಮರಿಬೇಡಿ. ಈಗ ನಾನಿಲ್ಲಿ ತೋರಿಸ್ತಾ ಇರೋದು ಒಂದು ಇಡ್ಲಿ ಜೊತೆ ಮಾಡೋ ಸಾಂಬಾರು ಪೌಡ್ರ್. ಈ ಸಾಂಬಾರು ಪೌಡ್ರು ತುಂಬಾ ಅದ್ಭುತವಾಗೈತಿ, ನಾವು ಮನೆಯಲ್ಲೇ ಮಾಡ್ಕೋಬೋದು. ಇಡ್ಲಿ ಜೊತೆ ಬೇಕಾದರೆ ಅಂಗಡಿಯಿಂದ ತರೋ ಸಾಂಬಾರು ಪೌಡ್ರನ್ನ ಹಾಕ್ತೀವಿ, ಆದರೆ ಅದು ಅಷ್ಟು ಚೆನ್ನಾಗಿರಲ್ಲ. ನಾವು ಮನೆಯಲ್ಲಿ ಮಾಡಿಕೊಂಡ್ರೆ ತುಂಬಾ ರುಚಿಕರವಾಗಿರುತ್ತೆ. ನಾನಂತೂ ಇದನ್ನೇ ಮಾಡಿ ಹಾಕ್ತೀನಿ. ನಮ್ಮ ಸಾಂಬಾರಂತೂ ಸೂಪರಾಗಿರುತ್ತೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಮೊದಲಿಗೆ ಇಲ್ಲಿ ಒಂದು ಕಡಾಯಿನ ಇಟ್ಕೊಂಡು ಗ್ಯಾಸನ್ನು ಹಚ್ಕೊಂಡು ಉರಿನ ಸಣ್ಣ ಇಟ್ಕೋಬೇಕು, ಜೋರಾಗಿ ಇಟ್ಕೋಬಾರ್ದು. ಮೊದಲೇದಾಗಿ ನಾನಿಲ್ಲಿ ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಈ ಕಡಲೆಬೇಳೆನ ಹೊಂಬಣ್ಣ ಬರೋವರೆಗೂ ಸಣ್ಣ ಉರಿನಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಇದು ಕಲರು ಚೇಂಜ್ ಆಗಬೇಕು, ಹೊಂಬಣ್ಣ ಬರಬೇಕು, ಸ್ವಲ್ಪ ಕೆಂಪಗೆ ಬರಬೇಕು. ಪೂರ ಒತ್ತಂಗೆ ಹುರಿಬೇಡಿ, ಒತ್ತಿದರೆ ಅದ್ರ ಟೇಸ್ಟೇ ಹೊರಟೋಗುತ್ತೆ. ಹಾಗಾಗಿ ನಿಧಾನವಾಗಿ ಸಣ್ಣ ಉರಿನಲ್ಲಿಟ್ಕೊಂಡು ಹೊಂಬಣ್ಣ ಬರೋವರೆಗೂ ಈ ಕಡಲೆಬೇಳೆನ ಹುರ್ಕೋಬೇಕು. ಒಂದೊಂದಾಗಿ ಒಂದೊಂದಾಗಿ ಇದೇ ರೀತಿಯಾಗಿ ಹುರ್ಕೋಬೇಕು. ನಾನು ಹೇಳ್ತೀನಿ ಏನೇನು ಐಟಮ್ ಹಾಕಬೇಕು ಅಂತ. ಈಗ ಮೊದಲನೇದಾಗಿ ಕಡಲೆಬೇಳೆನ ಹಾಕ್ಕೊಂಡಿದ್ದೀವಿ. ಈ ಕಡಲೆಬೇಳೆನ ಈ ರೀತಿಯಾಗಿ ಹೊಂಬಣ್ಣ ಬರೋವರೆಗೂ ಹುರಿದು ಒಂದು ಪಾತ್ರೆಗೆ ತೆಕ್ಕೋಬೇಕು. ಮತ್ತೀಗ ಅದ ನಂತರ ಕಡಲೆಬೇಳೆ ಆಯಿತು. ಈಗ ತೊಗರಿಬೇಳೆನ ತಗೋಬೇಕು. ತೊಗರಿಬೇಳೆನೂ ಅದೇ ರೀತಿ ಹೊಂಬಣ್ಣ ಬರೋವರೆಗೂ ಹುರ್ಕೋಬೇಕು. ನಾನಿಲ್ಲಿ ಕಡಲೆಬೇಳೆ ತೊಗರಿಬೇಳೆ ಎರಡು ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಮತ್ತು ಉದ್ದಿನಬೇಳೆ ಇಷ್ಟನ್ನು ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಉಳ್ಕಿದ್ದೆಲ್ಲವೂ ಸ್ವಲ್ಪ ತೊಗೊಂಡಿದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ತೊಗರಿಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ ಇದನ್ನು ಸಮ ಪ್ರಮಾಣ ತೊಗೊಂಡಿದ್ದೀನಿ. ನೀವು ಕೂಡ ಅಷ್ಟೇ ತೊಗೊಳ್ರಿ. ಇದು ಕೂಡ ಹೊಂಬಣ್ಣ ಬರೋ ಹುರಿದಿದ್ದಾಗಿದೆ. ಈಗ ನೆಕ್ಸ್ಟ್ ಉದ್ದಿನ ಬೇಳೆನ ತೊಗೋಬೇಕು. ಉದ್ದಿನ ಬೇಳೆನಾದರೂ ತೊಗೊಳ್ರಿ, ಉದ್ದಿನ ಗುಂಡಾದರೂ ತೊಗೊಳ್ರಿ, ಯಾವುದಿರುತ್ತೋ ಅದನ್ನು ತೊಗೊಳ್ರಿ. ಇದನ್ನು ಕೂಡ ಈ ಮೂರು ಐಟಮ್ ಏನಿದಾವ ಸಮ ಪ್ರಮಾಣದಲ್ಲಿ ತೊಗೋಬೇಕು, ಹೆಚ್ಚು ಇಲ್ಲ ಕಡಿಮೆ ಇಲ್ಲ. ಅಂದರೆ ಟೇಸ್ಟಿಗೆ ತಕ್ಕಂಗೆ, ಇದ್ರ ತಕ್ಕಂಗೆ ರುಚಿ ಕೂಡ ಸಾಂಬಾರು ತುಂಬ ಚೆನ್ನಾಗತ್ತೆ. ಅದು ಒಂದು ಹೆಚ್ಚು ಒಂದು ಕಡಿಮೆ ಹಾಕಿದ್ರೆ ಸಾಂಬಾರು ರುಚಿನೇ ಹೊರಟೋಗುತ್ತೆ. ಹಾಗಾಗಿ ಎಲ್ಲವೂ ಕರೆಕ್ಟಾದ ಅಳತೆಯಲ್ಲಿ ತೊಗೊಂಡು ಹುರಿಬೇಕು. ಈಗ ಇದನ್ನು ಸಹ ಉದ್ದಿನ ಬೇಳೆನ ಕಲರ್ ಚೇಂಜ್ ಆಗೋವರೆಗೂ, ಹೊಂಬಣ್ಣ ಬರೋವರೆಗೂ ಹುರ್ಕೋಬೇಕು. ಹುರಿದಿದ್ದಾಗಿದೆ. ಇದನ್ನು ಕೂಡ ಒಂದು ಪಾತ್ರೆಗೆ ಹಾಕ್ಕೊಂಡು ಈಗ ಅದ ನಂತರ ಇಲ್ಲಿ ಜೀರಿಗೆ ತೊಗೊಂಡಿದ್ದೀನಿ ಸ್ವಲ್ಪ. ನಾನೇನು ಕಡಲೆಬೇಳೆ, ಉದ್ದಿನಬೇಳೆ, ತೊಗರಿಬೇಳೆ ತೊಗೊಂಡಿದ್ದೆ, ಅದರ ಅರ್ಧದಷ್ಟು ನಾನಿಲ್ಲಿ ಜೀರಿಗೆನ ತೊಗೊಂಡಿದ್ದೀನಿ. ಅದರ ಅರ್ಧದಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ಇದು ಜೀರಿಗೆ ಕೂಡ ಒಂದು ಸ್ವಲ್ಪ ಘಮ್ಮನ ಪರಿಮಳ ಬರೋವರೆಗೂ ಇದನ್ನು ಹುರ್ಕೋಬೇಕು. ಏನೇ ಹುರಿರಿ, ಒಟ್ಟಿನಲ್ಲಿ ಉರಿ ಸಣ್ಣ ಇಟ್ಕೊಂಡು ಹುರಿರಿ. ಉರಿ ಮಾತ್ರ ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ, ಸೀದು ಹೋಗುತ್ತೆ ಎಲ್ಲ ಪದಾರ್ಥಗಳನ್ನು. ಹಾಗಾಗಿ ಉರಿ ಸಣ್ಣ ಇಟ್ಕೊಂಡು ನಿಧಾನವಾಗಿ ಹುರಿರಿ. ಇದು ಕೂಡ ಹುರಿದಾಗಿದೆ. ಈಗ ಇದನ್ನು ಒಂದು ಪಾತ್ರೆಗೆ ತಕ್ಕೋಬೇಕು. ಅದ ನಂತರ ಇಲ್ಲಿ ಮತ್ತೊಂದು ಪದಾರ್ಥ ಅಂದರೆ ಧನಿಯಾ ಕಾಳು, ಅವಿಜೆ ಅಂತೀರಲ್ಲ ಅದು, ಅದನ್ನು ಕೂಡ ನಾನು ಜೀರಿಗೆ ಎಷ್ಟು ತೊಗೊಂಡಿದ್ನೋ ಅದಕ್ಕಿಂತ ಒಂದು ಸ್ವಲ್ಪ ಹೆಚ್ಚು ಧನಿಯಾ ಕಾಳನ್ನು ತೊಗೊಂಡಿದ್ದೀನಿ. ಇದು ಕೂಡ ಒಂದು ಪರಿಮಳ ಬರ್ತೈತಿ. ಇದು ಧನಿಯಾ ಕಾಳು ಹುರಿಯೋದ್ರೊಳಗೆ ಆ ಪರಿಮಳ ಬರೋವರೆಗೂ ಇದನ್ನು ಹುರ್ಕೋಬೇಕು. ಇದನ್ನು ಕೂಡ ಒಂದು ಪಾತ್ರೆಗೆ ತಕ್ಕೊಂಡು ಅದ ನಂತರ ಇಲ್ಲಿ ಒಂದು ಹಿಡಿ ಹಸಿ ಕರಿಬೇವು, ಫ್ರೆಶ್ ಆಗಿರೋ ಕರಿಬೇವು, ಒಣಗಿದ್ದು ಹಾಕಕ್ಕೆ ಹೋಗಬೇಡಿ. ಫ್ರೆಶ್ ಆಗಿರೋ ಕರಿಬೇವನ್ನ ಹಾಕ್ಕೊಂಡು ಉರಿ ಸಣ್ಣ ಇಟ್ಕೊಂಡು ಅದು ಸ್ವಲ್ಪ ರೋಸ್ಟ್ ಆಗೋವರೆಗೂ ಹುರ್ಕೋಬೇಕು. ಅದಾಗಲೇ ಎಲೆ ಎಲ್ಲ ಮೆತ್ತಗಿದ್ದಿದ್ದು ಕಟ್ಟಿ ಕಟ್ಟಿ ಆಗೋವರೆಗೂ ಹುರ್ಕೋಬೇಕು. ಅದು ಹುರಿದ ನಂತರ ಇಲ್ಲಿ ಬ್ಯಾಡಗಿ ಮೆಣಸಿನಕಾಯಿ ಅಂದರೆ ಸಪ್ಪನ ಮೆಣಸಿನಕಾಯಿ ಒಂದು ದೊಡ್ಡ ಬಟ್ಲಲ್ಲೇ ಒಂದು ಬಟ್ಲ ತೊಗೊಂಡಿದ್ದೀನಿ ನಾನು. ನೀವು ಬೇಕಿದ್ದರೆ ಇನ್ನಿಷ್ಟು ಹೆಚ್ಚು ಹಾಕೋಬೋದು. ಇದು ಖಾರ ಇರಲ್ಲ ಮೆಣಸಿನಕಾಯಿ, ಸಪ್ಪಗಿರುತ್ತೆ. ನೀವು ಇದಕ್ಕೆ ಸಪ್ಪಾಗುತ್ತಾ ಮಸಾಲೆ ಅನ್ನೋದಾಗಿದ್ದರೆ ಖಾರನ ಮೆಣಸಿನ್ಕಾಯಿನೂ ಬರ್ತಾವೆ, ಅದು ಕೂಡ ಮಿಕ್ಸ್ ಮಾಡಿಕೊಂಡು ಎರಡು ಕೂಡ ಹುರ್ಕೊಳ್ಬೋದು. ನಾನಿಲ್ಲಿ ಕಲರ್ ಬರಲಿ ಅನ್ನೋದಕ್ಕೋಸ್ಕರ ಇದನ್ನು ಮಾತ್ರ ತೊಗೊಂಡಿದ್ದೀನಿ. ಸಾಂಬಾರು ಮಾಡುವಾಗ ಮನೆಯಲ್ಲಿರೋ ಖಾರನ ಮತ್ತೆ ನಾನು ಸಾಂಬಾರಿಗೆ ಹಾಕ್ಕೊಳ್ತೀನಿ. ಇದು ಸುಮ್ಮನೆ ಕಲರಿಗೋಸ್ಕರ ಈ ಮೆಣಸಿನಕಾಯಿನ ಇಲ್ಲಿ ತೊಗೊಂಡಿದ್ದೀನಿ. ಇದು ಕೂಡ ಇಷ್ಟು ಹುರ್ಕೊಂಡಿದ್ದೀನಿ. ಇದು ಕಲರ್ ಕೂಡ ಭಾಳ ಹೊತ್ತು ಹುರಿಬಾರ್ದು ಮೆಣಸಿನ್ಕಾಯಿ, ಕಲರು ಕರ್ರಗಾಗ್ಬಿಡ್ತಾವ. ಹಾಗಾಗಿ ಸ್ವಲ್ಪ ಹುರಿದು ತೊಕ್ಕೋಬೇಕು. ಈಗ ಇವಿಷ್ಟೆಲ್ಲ ಏನು ಹುರಿದಿದ್ದೀವಲ್ಲ, ಇದೆಲ್ಲ ಕೂಡ ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ನಾವು ಮಿಕ್ಸಿಗೆಲ್ಲ ಹಾಕಿ ಪೌಡ್ರ್ ಮಾಡ್ಕೊಂಬರ್ಬೇಕು. ಬಿಸಿ ಬಿಸಿದು ಹಾಕಬಾರ್ದು, ಬಿಸಿ ಬಿಸಿದು ಹಾಕಿದರೆ ಸರಿಯಾಗಲ್ಲ. ಹಾಗಾಗಿ ಇದಿಷ್ಟು ತಣ್ಣಗಾಗೋವರೆಗೂ ಬಿಟ್ಟುಬಿಡಬೇಕು. ತಣ್ಣಗಾದ ಮೇಲೆ ನಾವು ಪೌಡ್ರ್ ಮಾಡಬೇಕು. ಅಲ್ಲಿವರೆಗೂ ಇದನ್ನು ತಣ್ಣಗಾಗೋಕೆ ಬಿಟ್ಟುಬಿಡೋಣ. ಪೂರ ತಣ್ಣಗಾಗಬೇಕು. ಈಗ ನೋಡಿ ಇಲ್ಲಿ ತಣ್ಣಗಾಗಿದೆ. ನಾನು ಮೆಣಸಿನ್ಕಾಯಿನ ಇಲ್ಲಿ ಸಣ್ಣ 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 ಸಣ್ಣದಾಗಿ ಮುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ ತಣ್ಣಗಾದ ಮೇಲೆ. ಇದನ್ನು ಈಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ಪೌಡ್ರ್ ಮಾಡಿಕೊಂಡು ಬರೋಣ. ಮೆಣಸಿನ್ಕಾಯಿ ಉದ್ದುದಕ್ಕಿದ್ರೆ ಬೇಗ ಸಣ್ಣ ಆಗಲ್ಲ ಅಂತೇಳ್ಬಿಟ್ಟು ನಾನು ಈ ರೀತಿಯಾಗಿ ತುಂಡು ತುಂಡಾಗಿ ಮುರಿದು ಹಾಕ್ಕೊಂಡಿದ್ದೀನಿ. ನೀವು ಕೂಡ ಇದೇ ರೀತಿ ತುಂಡು ತುಂಡಾಗಿ ಮುರಿದು ಹಾಕ್ಕೊಂಡ್ರೆ ಬೇಗನೆ ಪೌಡ್ರು ಸಣ್ಣ ಆಗುತ್ತೆ. ಇಲ್ಲಿದ್ದರೆ ಒಂದು ಈ ರೀತಿಯಾಗಿ ಮುರಿದು ಹಾಕ್ಕೊಂಡ್ರೆ ಬೇಗನೆ ಸಣ್ಣ ಆಗುತ್ತೆ, ಇಲ್ಲಾಂದರೆ ಅಲ್ಲಿಂದ ಇಲ್ಲೊಂದು ಒಂದು ಮೆಣಸಿನಕಾಯಿ ಉಳ್ಕೊಂಡ್ಬಿಡುತ್ತೆ. ಈಗ ಇದ್ರಕ್ಕೆ 1 ಸ್ಪೂನು ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ 1 ಚಮಚ ಅರಿಶಿನನೂ ಹಾಕ್ಕೊಂಡಿದ್ದೀನಿ. ಅರಿಶಿನ ಉಪ್ಪು ಮೇನ್ ಹಾಕ್ಕೊಳ್ಳೇಬೇಕು, ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಹಾಕ್ಕೊಳ್ಳೇಬೇಕಿದು. ಈಗ ಇದನ್ನೆಲ್ಲದನ್ನು ಪೌಡ್ರ್ ಮಾಡ್ಕೊಂಡು ಬರೋಣ. ಎಷ್ಟು ಸಾಧ್ಯ ಆಗುತ್ತೋ ಸಣ್ಣಗೆ ಅಷ್ಟು ಸಣ್ಣಗೆ ಪೌಡ್ರ್ ಮಾಡ್ಕೊಂಡು ಬರೋಣ. ನೋಡ್ರಿ, ಇಲ್ಲಿ ನಾನು ಆಲ್ರೆಡಿ ಈಗ ಪೌಡ್ರ್ ಮಾಡ್ಕೊಂಡು ಬಂದಾಯಿತು. ನಾನು ಎಷ್ಟು ಸಣ್ಣ ಅಂದರೆ ಅಷ್ಟು ಸಣ್ಣಗೆ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ನೀವು ಬೇಕಾದರೆ ಸ್ವಲ್ಪ ತರಿ ತರಿಯಾಗಿ ಮಾಡ್ಕೋಬೋದು. ನಾನಿಲ್ಲಿ ಅಂಗಡೀಲಿ ಮಸಾಲೆ ಹೇಗಿರುತ್ತೋ ಅದೇ ರೀತಿಯಾಗಿ ಅಗದಿ ನೈಸಾಗಿ ಪೌಡ್ರನ್ನು ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಇಲ್ಲಿ ನೋಡಿ, ಈ ಥರ ಇರುತ್ತೆ. ಈಗ ಇದನ್ನು ಇಷ್ಟಿದ್ರೆ ಸಾಕು. ಈಗ ಇದನ್ನು ಒಂದು ಪಾತ್ರೆಯಲ್ಲಿ ಹಾಕಿಬಿಟ್ಟು, ಯಾಕಂದರೆ ಇದು ಬಿಸಿ ಐತಿ, ನಾವು ಮಿಕ್ಸಿಗೆ ಹಾಕಿದಾಗ ಅದು ಭಾಳಷ್ಟು ಹಾಕಿದ್ವಲ್ಲ, ಹಾಗಾಗಿ ಬಿಸಿ ಅದ ಪೌಡ್ರು. ಈಗಿದು ಬಿಸಿ ಬಿಸಿ ಇದನ್ನು ಡಬ್ಬಿಲಿ ತುಂಬಿಬಿಡಬಾರ್ದು ಆ ರೀತಿ. ಅದಕ್ಕೋಸ್ಕರ ಇದನ್ನು ಒಂದು ಪಾತ್ರೆನಲ್ಲಿ ಹಾಕ್ಕೊಂಡು ಇದು ಎಲ್ಲ ಪೌಡ್ರು ತಣ್ಣಗಾದ ಮೇಲೆ ನಾವು ಡಬ್ಬಿಲಿ ಹಾಕಿಬಿಟ್ಟು ತುಂಬಿ ಸ್ಟೋರ್ ಮಾಡಿ ಇಟ್ಕೋಬೋದು. ಇದನ್ನು ನಾನೀಗ ಒಂದು 4ರಿಂದ 5 ಸರ್ತಿ ಆಗುತ್ತೆ ಪೌಡ್ರು ಸಾಂಬಾರಿಗೆ. ಯಾಕಂದರೆ ಒಂದೊಂದು ಚಮಚ ಹಾಕೋಂಗಿಲ್ಲ ಸಾಂಬಾರಿಗೆ, ಒಂದೊಂದು ಬಟ್ಲು ಒಂದೊಂದು ಬೌಲ್ ಇರುತ್ತಲ್ಲ ಅಷ್ಟನ್ನು ನಾನು ಸಾಂಬಾರಿಗೆ ಹಾಕ್ತೀನಿ ಈ ಪೌಡ್ರನ್ನ. ಒಂದೊಂದೇ ಸ್ಪೂನ್ ಹಾಕಿದರೆ ಸಾಂಬಾರು ಟೇಸ್ಟ್ ಆಗಂಗಿಲ್ಲ. ಒಂದು ಬೌಲ್ ಇರುತ್ತಲ್ಲ ಜಾಮೂನ್ ಬೌಲು, ಅದರಲ್ಲೇ ನಾನು ಒಂದು ಬಟ್ಲನ ಸಾಂಬಾರಿಗೆ ಹಾಕ್ಕೊಳ್ತೀನಿ. ಇದನ್ನು ಒಗ್ಗರಣೆ ಕೊಟ್ಟ ಮೇಲೆ ಹಾಕಿಬಿಡ್ಬೇಕು ಸಾಂಬಾರಿಗೆ, ಅಂದ್ರೇ ಇದ್ರ ಸಾಂಬಾರು ರುಚಿ ಕೊಡುತ್ತೆ. ಇದೇ ರೀತಿಯಾಗಿ ನೀವು ಮಾಡ್ಕೊಂಡು ನೋಡಿರಿ, ತುಂಬಾ ಚೆನ್ನಾಗೈತಿ. ಮತ್ತು ಇದಕ್ಕೆ ಏನೇನು ಪದಾರ್ಥಗಳನ್ನ ಎಲ್ಲ ಯಾವ ಅಳತೆಯಲ್ಲಿ ಹಾಕ್ಕೊಂಡಿದ್ದೀನಿ ಅದೇ ಅಳತೆಯಲ್ಲಿ ಹಾಕ್ಕೊಂಡು ನೀವು ಕೂಡ ಇದೇ ರೀತಿಯಾಗಿ ಮನೆಯಲ್ಲಿ ಮಾಡಿ. ಅಂಗಡಿಯಿಂದ ಪೌಡ್ರ್ ತರೋ ಅವಶ್ಯಕತೆ ಇಲ್ಲ. ದಯವಿಟ್ಟು ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ.